Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟ್ ಆಗಿರೋ ಅಳತೆನಲ್ಲಿ ಗರಂ ಮಸಾಲ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಯಾವ ಪದಾರ್ಥನ ಎಷ್ಟು ಹಾಕಬೇಕು ಅಂತ ಸ್ಪೂನಲ್ಲೇ ಅಳತೆ ಮಾಡಿ ತೋರಿಸಿದ್ದೀನಿ. ಈ ಥರ ಮಾಡೋ ಗರಂ ಮಸಾಲಾನ ಒಂದು ವರ್ಷ ಇಟ್ಟರೂ ಕೂಡ ಹಾಳಾಗೋದಿಲ್ಲ. ಮೊದಲಿಗೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಆರು ಸ್ಪೂನು ಧನಿಯಾನ ಸೇರಿಸ್ತಾ ಇದ್ದೀನಿ. ಧನಿಯಾನೇ ಒಂದು ಸ್ವಲ್ಪ ಜಾಸ್ತಿ ತಗೊಳ್ಳೋದು, ಬಾಕಿ ಎಲ್ಲ ಕಡಿಮೆ ಕಡಿಮೆ ತಗೊಳ್ತಾ ಹೋಗೋದು. ಇದಾದ ನಂತರ ಮೂರು ಚಮಚ ಆಗುವಷ್ಟು ಜೀರಿಗೆನ ಸೇರಿಸ್ತಾ ಇದ್ದೀನಿ. ಜೀರಿಗೆನೂ ಕೂಡ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ, ಸ್ವಲ್ಪ ಜಾಸ್ತಿ ಹಾಕಿದ್ರೂ ಏನೂ ತೊಂದರೆ ಇಲ್ಲ. ಇದಾದ ನಂತರ ಒಂದೂವರೆ ಚಮಚ ಆಗುವಷ್ಟು ಶಾಹಿ ಜೀರಾ ಅಥವಾ ಶಾಜೀರಾ ಅಂತಾರಲ್ಲ ಅದು, ಒಂದು ಚಮಚ ಸೋಂಪನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಸೋಂಪಿನ ಫ್ಲೇವರ್ ಜಾಸ್ತಿ ಇಷ್ಟ ಅಂದರೆ ಜಾಸ್ತಿ ಹಾಕೋಬೋದು. ನಂತರ ಎರಡು ಚಮಚ ಕಾಳುಮೆಣಸು, ಮೂರು ಮರಾಠ ಮೊಗ್ಗನ್ನು ತಗೊಂಡಿದ್ದೀನಿ, ನಾಲ್ಕು ಬ್ಯಾಡ್ಗೆ ಒಣಮೆಣ್ಸಿನ್ಕಾಯಿ, ಒಳ್ಳೆ ಕಲರ್ ಇರುತ್ತೆ. ಜೊತೆಗೆ ನಾಲ್ಕು ಚಕ್ರ ಮೊಗ್ಗು, ಇಷ್ಟೇ ಸಾಕು, ಜಾಸ್ತಿ ತೊಗೊಂಡ್ರೆ ತುಂಬ ಸ್ಟ್ರಾಂಗ್ ಆಗಿಬಿಡುತ್ತೆ. ಹಾಗೆಯೇ ಹತ್ತು ಹಸಿರು ಏಲಕ್ಕಿನ ತಗೊಂಡಿದ್ದೀನಿ. ಕಪ್ಪು ಏಲಕ್ಕಿ ಸಿಕ್ಕರೆ ಅದನ್ನು ಕೂಡ ಸೇರಿಸಿ, ನನ್ನ ಹತ್ರ ಇರಲಿಲ್ಲ, ಏನಿದೆಯೋ ಅದರಲ್ಲೇ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಅರ್ಧ ಭಾಗದಷ್ಟು ನಟ್ಮೆಗ್ ಅಥವಾ ಜಾಕಾಯಿ, ಇದು ಕೂಡ ತುಂಬ ಸ್ಟ್ರಾಂಗ್ ಫ್ಲೇವರ್ ಇರುತ್ತೆ, ಕಮ್ಮಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಜಾಸ್ತಿ ಮಾತ್ರ ಹಾಕೋಬೇಡಿ. ನಂತರ ನಾಲ್ಕು ಇಂಚಾಗುವಷ್ಟು ಚಕ್ಕೆ, ಒಂದು ಸ್ಪೂನ್ ಆಗುವಷ್ಟು ಅಥವಾ ಎರಡು ಹೂವು ಜಾಪತ್ರೆ, ಜಾಪತ್ರೆ ಬರುತ್ತಲ್ಲ, ಫುಲ್ ಹೂವಿದ್ದರೆ ಎರಡು ಹಾಕ್ಕೊಳ್ಳಿ. ಈ ಥರ ಪುಡಿ ಪುಡಿ ಆಗಿದ್ದರೆ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ ಸಾಕು. ನಂತರ ಕಲ್ಲು ಹೂವು, ಇದೊಂದು ಎರಡು ಚಮಚ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಎಂಟರಿಂದ ಹತ್ತು ಪಲಾವ್ ಎಲೆ, ಜೊತೆಗೆ ಸಣ್ಣದು ಎರಡು ಅರ್ಶಿಣದ ಕೊಂಬನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಒಣಶುಂಠಿ ಅಥವಾ ಡ್ರೈ ಜಿಂಜರು, ಇದನ್ನು ಕೂಡ ಒಂದು ಸ್ವಲ್ಪ ಜಜ್ಜಿ ಪುಡಿ ಥರ ಮಾಡಿ ಸೇರಿಸ್ತಾ ಇದ್ದೀನಿ. ತುಂಬ ಗಟ್ಟಿ ಇರುತ್ತಲ್ವ, ಹಾಗಾಗಿ ಇದು ಕೂಡ ತುಂಬ ಚೆನ್ನಾಗಿರುತ್ತೆ, ಹಾಗಂತ ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಜೊತೆಗೆ ತುಂಬ ಇಂಪಾರ್ಟೆಂಟಾಗಿ ಎರಡು ಚಮಚ ಆಗುವಷ್ಟು ಗಸಗಸೆನ ತಗೊಂಡಿದ್ದೀನಿ. ಇದರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಪನ್ನೀರು, ಸೋಯಾ ಈ ಥರ ಗ್ರೇವಿ ಎಲ್ಲ ಮಾಡ್ತೀವಲ್ಲ, ಅದರಲ್ಲಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೊನೆಯಲ್ಲಿ ಸೇರಿಸ್ಬೇಕು, ಹಾಗಾಗಿ ಅದನ್ನು ಒಂದು ಬೌಲಲ್ಲಿ ಹಾಕಿ ಸಪ್ರೇಟಾಗಿ ಇಟ್ಟಿದ್ದೀನಿ. ಈಗ ಇದನ್ನೆಲ್ಲ ಒಲೆ ಮೇಲೆ ಎತ್ತಿಟ್ಕೊಂಡು ತುಂಬ ಅಂದರೆ ತುಂಬ ಕಡಿಮೆ ಉರಿ ಇಟ್ಕೋಬೇಕು, ಜಾಸ್ತಿ ಉರಿ ಇಟ್ಕೊಳ್ಳೇಬಾರ್ದು. ಒಣಮೆಣ್ಸಿನ್ಕಾಯಿನ ಹಾಗೆ ಹಾಕಿದ್ದೆ, ಹಾಗಾಗಿ ಅದರದ್ದು ತೊಟ್ಟು ಸಹ ತೆಗೆದು ಎರಡೇ ಎರಡು ಚಮಚ ಎಣ್ಣೆ ಹಾಕಿ ಪೂರ್ತಿ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಇದನ್ನು ಹುರಿಬೇಕು. ಕೆಲವರು ಸಪ್ರೇಟ್ ಸಪ್ರೇಟಾಗಿ ಹುರಿತಾರೆ, ಬಟ್ ನಾನಿಲ್ಲಿ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ ಎಲ್ಲನೂ ಒಟ್ಟಿಗೆ ಸೇರಿಸಿ ಹುರಿತಾ ಇದ್ದೀನಿ. ಕಡಿಮೆ ಉರಿನಲ್ಲಿ ಹುರಿದ್ರೆ ಏನೂ ತೊಂದರೆ ಇಲ್ಲ. ತುಂಬ ಕಲರ್ ಚೇಂಜ್ ಆಗಿ ಸೀದೋಗೋ ಥರ ಹುರಿದ್ರೆ ಗರಂ ಮಸಾಲ ಟೇಸ್ಟೇ ಹಾಳಾಗೋಗ್ಬಿಡುತ್ತೆ. ಹಾಗಾಗಿ ಎಲ್ಲನೂ ಚೆನ್ನಾಗಿ ಬಿಸಿ ಆದರೆ ಸಾಕು. ಕೆಲವು ಕಡೆ ಹಸಿದನ್ನೇ ಗ್ರೈಂಡ್ ಮಾಡ್ತಾರೆ. ಈ ಥರ ಹುರಿದು ಮಾಡೋದ್ರಿಂದ ಅದು ತುಂಬ ಬೇಗ ಹಾಳಾಗೋದಿಲ್ಲ ಅಷ್ಟೇ.
ಪ್ರತಿ ಸಲ ನಾನು ವಿಡಿಯೋದಲ್ಲಿ home made garam masala home made garam masala ಅಂದಾಗೆಲ್ಲ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರು ಗರಂ ಮಸಾಲ ರೆಸಿಪಿನ ತೋರಿಸಿ ಅಂತ. ಸೊ ಇವತ್ತು ನಮ್ಮ ಮನೇಲಿ ಗರಂ ಮಸಾಲ ಖಾಲಿ ಆಗ್ತಾ ಬಂದಿತ್ತು, ಹಾಗಾಗಿ ನಾನು ಕೂಡ ಫ್ರೆಶ್ಶಾಗಿ ಮಾಡಿಕೊಂಡೆ, ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಈಗ ಎಲ್ಲನೂ ಚೆನ್ನಾಗಿ ಹುರಿದಿದ್ದೀನಿ, ತುಂಬ ಕಲರ್ ಚೇಂಜ್ ಆಗಿ ಸೀದೋಗಬಾರ್ದು, ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಕೊನೆಯಲ್ಲಿ ಇನ್ನೇನು ತೆಗೆದು ಬಿಡ್ತೀವಿ ಅನ್ನೋವಾಗ ಗಸಗಸೆನ ಸೇರಿಸಿ ಸ್ವಲ್ಪ ಹೊತ್ತು ಚೆನ್ನಾಗಿ ಹುರಿರಿ ಸಾಕು. ಕಡಿಮೆ ಉರಿನಲ್ಲಿ ಒಂದು ಎರಡು ನಿಮಿಷ ಕೈ ಆಡಿಸ್ಕೊಂಡ್ರೆ ಸಾಕಾಗುತ್ತೆ. ಪೂರ್ತಿ ಹುರಿದು ಮುಗಿಸೋವರೆಗೂ ಕೂಡ ಉರಿನ ಕಡಿಮೆನೇ ಇಟ್ಕೋಬೇಕು, ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ಮತ್ತು ದಪ್ಪ ತಳ ಇರುವಂಥ ಪಾತ್ರೆಗಳನ್ನು ತಗೊಳ್ಳಿ. ಪಾತ್ರೆ ತಳ ತೆಳುವಾಗಿದ್ದರೆ ಈ ಸೋಂಪು, ಜೀರಿಗೆ, ಶಾಜೀರಿಗೆ ಇವೆಲ್ಲ ಕೆಳಗಿರುತ್ತಲ್ಲ, ಕಪ್ಪಾಗಿಬಿಡುತ್ತೆ. ಹಾಗಾಗಿ ದಪ್ಪ ತಳದ ಪಾತ್ರೆನ ತಗೊಳ್ಳಿ. ಇವಾಗ ನೋಡಿ ಹುರಿದು ಒಂದು ತಟ್ಟೆಗೆ ತೆಕ್ಕೊಂಡಿದ್ದೀನಿ. ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಈಗ ನೋಡಿ ಒಂದು ಮೂವತ್ತರಿಂದ ನಲ್ವತ್ತು ನಿಮಿಷ ಹಾಗೆ ಬಿಟ್ಟಿದ್ದೆ. ಪೂರ್ತಿಯಾಗಿ ತಣ್ಣಗಾದ ನಂತರ ಈ ದಪ್ಪ ದಪ್ಪ ಸ್ಪೈಸಸ್ ಏನಿರುತ್ತಲ್ವ ಅದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಹಾಕಿದ್ರೆ ಮಿಕ್ಸಿ ಜಾರಲ್ಲಿ ತುಂಬ ಬೇಗ ನೈಸಾಗತ್ತೆ. ಹಾಗಾಗಿ ದಪ್ಪ ದಪ್ಪ ಇರುವಂಥದ್ದನ್ನೆಲ್ಲ ಸ್ವಲ್ಪ ಜಜ್ಜಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಬೇಕಾದರೆ ಹುರಿಯೋದಕ್ಕಿಂತ ಮುಂಚೆನೇ ಪುಡಿ ಮಾಡಿ ಸಹ ಹುರಿಬಹುದು. ಈಗ ಇದನ್ನು ಮಿಕ್ಸಿ ಜಾರ್ಗೆ ಸೇರಿಸಿ ನೈಸಾಗಿ ಇದನ್ನು ಗ್ರೈಂಡ್ ಮಾಡಬೇಕು. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ನಾನು ಹೇಳಿದೆ ಅಲ್ವಾ, ಒಂದು ವರ್ಷ ಇಟ್ಟರು ಕೂಡ ಹಾಳಾಗೋದಿಲ್ಲ ಅಂತ. ಯಾಕಂದರೆ ಉಪ್ಪು ನ್ಯಾಚುರಲ್ ಪ್ರಿಸರ್ವೇಟಿವು. ಇದನ್ನು ಹಾಕೋದ್ರಿಂದ ಆ ಘಮ ಆ ಘಮ ರುಚಿ ವರ್ಷ ಇಟ್ಟರು ಕೂಡ ಹಾಳಾಗದೆ ಹಾಗೆ ಇರುತ್ತೆ ಮತ್ತು ಕೆಡೋದಿಲ್ಲ. ಕೊನೆಯಲ್ಲಿ ಸ್ವಲ್ಪ ಉಪ್ಪು ಹಾಕೋದನ್ನು ಮರಿಬೇಡಿ. ಇವಾಗ ನೈಸಾಗಿ ಗ್ರೈಂಡ್ ಮಾಡಿದ್ದೀನಿ. ಜರಡಿ ಎಲ್ಲ ಇಳಿಯೋಕ್ಕೆ ಹೋಗಬೇಡಿ, ಎಷ್ಟಾಗುತ್ತೋ ಅಷ್ಟು ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ತೊಗೊಂಡ್ರೆ ಸಾಕು. ಇದನ್ನು ಪ್ಲಾಸ್ಟಿಕ್ ಅಥವಾ ಗ್ಲಾಸ್ ಜಾರಲ್ಲಿ ಹಾಕಿಟ್ಕೊಂಡ್ರೆ ಹೊರಗಡೆನೆ ನಾವು ಒಂದು ವರ್ಷ ಇದನ್ನು ಸ್ಟೋರ್ ಮಾಡ್ಕೊಳ್ಬಹುದು. ಅಡುಗೆಗಳಿಗೆ ಹಾಕುವಾಗ ತುಂಬ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಚೂರು ಚೂರೇ ಹಾಕಿ, ತುಂಬ ಸ್ಟ್ರಾಂಗ್ ಆಗಿರುತ್ತೆ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you.